Rashtra Kranti News ಸ್ಫೋಟಕ ವರದಿ. ಜಕ್ಕಲಿ ಗ್ರಾಮ ಪಂಚಾಯತಿಯಲ್ಲಿ ಮಹಾ ಹಗರಣ ಬಯಲು! ದಾಖಲೆ ನಾಶದ ಸಂಚು ನುಣುಚಿಕೊಂಡ ಅಧಿಕಾರಿಗಳು. ನಮಸ್ಕಾರ ವೀಕ್ಷಕರೇ, ಇದು ನಿಮ್ಮೂರ ಧ್ವನಿ Rashtra Kranti News. ನಾನು ನಿಮ್ಮ ಅಂದಪ್ಪ ಮಾದಾರ್. ಜಕ್ಕಲಿ ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರದ ಹುತ್ತ ಅಗೆದಷ್ಟು ಹೊರಬರುತ್ತಲೇ ಇದೆ. ಒಬ್ಬ ಸಾಮಾನ್ಯ ಕಂಪ್ಯೂಟರ್ ಆಪರೇಟರ್ ರಕ್ಷಣೆಗಾಗಿ ಇಡೀ ಆಡಳಿತ ವ್ಯವಸ್ಥೆಯೇ ಸಾಕ್ಷ್ಯ ನಾಶಕ್ಕೆ ಇಳಿದಿದೆಯೇ ಎಂಬ ಅನುಮಾನ ಈಗ ದಟ್ಟವಾಗಿದೆ. ರೋಣ ತಾಲೂಕಿನ ಜಕ್ಕಲಿ ಗ್ರಾಮ ಪಂಚಾಯಿತಿಯಲ್ಲಿ ನಡೆದಿರುವ ಅಕ್ರಮ ದಾಖಲೆ ತಿದ್ದುಪಡಿ ಹಗರಣ ಈಗ ಹೊಸ ತಿರುವು ಪಡೆದುಕೊಂಡಿದೆ. ಕಳೆದ 11 ವರ್ಷಗಳಿಂದ ಅಟ್ಟಹಾಸ ಮೆರೆಯುತ್ತಿರುವ ಆಪರೇಟರ್ ಶಕುಂತಲಾ ನವಲ್ಗುಂದ್ ಅವರನ್ನ ವಜಾ ಮಾಡಲು 2018ರಲ್ಲಿ ನಡೆದಿದ್ದ ಗ್ರಾಮ ಸಭೆಯ ಠರಾವು ಪ್ರತಿಗಳೇ ಈಗ ನಾಪತ್ತೆಯಾಗಿವೆ. ತಾಲೂಕು ಪಂಚಾಯಿತಿ ಇಒ ನೋಟಿಸ್ ನೀಡಿದ ಬೆನ್ನಲ್ಲೇ ನಮ್ಮಲ್ಲಿ ಅಂತಹ ಯಾವುದೇ ದಾಖಲೆ ಲಭ್ಯವಿಲ್ಲ ಎಂದು ಜಕ್ಕಲಿ ಪಿಡಿಒ ಹಾರಿಕೆ ಉತ್ತರ ನೀಡಿದ್ದಾರೆ. ಪತ್ರಿಕಾ ವರದಿಗಳಲ್ಲಿ ಸಾಕ್ಷ್ಯಗಳಿದ್ರೂ ಕೂಡ ಅಧಿಕಾರಿಗಳು ಹೀಗೆ ನುಣುಚಿಕೊಳ್ಳುತ್ತಿರೋದು ಸಾಕ್ಷ್ಯ ನಾಶದ ಸಂಚಲ್ಲದೆ ಮತ್ತೇನು? ಈ ಹಾರಿಕೆ ಉತ್ತರಗಳು ಸೂರ್ಯನ ಬೆಳಕಿನಷ್ಟೇ ಸ್ಪಷ್ಟವಾಗಿರುವ ಸಾಕ್ಷ್ಯ ನಾಶದ ಸಂಚು. ದಾಖಲೆಗಳಿಲ್ಲ ಎಂದ್ರೆ ಆಡಳಿತ ವ್ಯವಸ್ಥೆಯೇ ಭ್ರಷ್ಟರ ಕವಚವಾಗಿ ನಿಂತಿದೆ ಎಂದರ್ಥ. ಈ ಕೂಡಲೇ ಜಿಲ್ಲಾ ಪಂಚಾಯಿತಿ ಸಿಇಒ ಮತ್ತು ಲೋಕಾಯುಕ್ತಕ್ಕೆ ದೂರು ನೀಡಿ ನ್ಯಾಯ ಸಿಗುವವರೆಗೂ ಹೋರಾಟ ಮುಂದುವರಿಸುತ್ತೇವೆ. ಹೌದು ವೀಕ್ಷಕರೇ, ಅಕ್ರಮದ ಸರಮಾಲೆ ಇಲ್ಲಿಗೆ ಮುಗಿಯೋದಿಲ್ಲ ಕಣ್ರಿ. ಈಗ ಮತ್ತೊಂದು ಆಘಾತಕಾರಿ ಮಾಹಿತಿ ಹೊರಬಿದ್ದಿದೆ. ಕಂಪ್ಯೂಟರ್ ಆಪರೇಟರ್ ನಿರ್ವಹಣೆ ಮಾಡುವ ಅಧಿಕೃತ ದಾಖಲೆಗಳಲ್ಲಿ ಪರಿಶಿಷ್ಟ ಜಾತಿಯ ಪಟ್ಟಿಗೆ ಅರ್ಹರಲ್ಲದವರನ್ನ ಯೋಜಿತವಾಗಿ ಸೇರಿಸಿ ಅಪ್ಪಟ ಫಲಾನುಭವಿಗಳಿಗೆ ಅನ್ಯಾಯ ಮಾಡಿರುವ ಗಂಭೀರ ಅನುಮಾನ ವ್ಯಕ್ತವಾಗಿದೆ. ಎಸ್ಸಿ ಅಲ್ಲದವರನ್ನ ಎಸ್ಸಿ ಪಟ್ಟಿಗೆ ಸೇರಿಸಿ ಮೀಸಲಾತಿ ವ್ಯವಸ್ಥೆಗೆ ಕನ್ನ ಹಾಕಿದ ಆ ಮಹಾನ್ ಹಗರಣದ ಸ್ಫೋಟಕ ದಾಖಲೆಗಳು ಈಗ Rashtra Kranti News ಕೈ ಸೇರಿವೆ. ಆ ಸ್ಫೋಟಕ ಮಾಹಿತಿಯನ್ನು ನಾವು ಮುಂದಿನ ಭಾಗದಲ್ಲಿ ಸಾಕ್ಷ್ಯ ಸಮೇತ ಬಯಲಿಗೆಳೆಯಲಿದ್ದೇವೆ.
ತಪ್ಪದೆ ನೋಡಿ ನಿಮ್ಮೂರ ಧ್ವನಿ Rashtra Kranti News. ಮತ್ತೆ ಸಿಗೋಣ ಮುಂದಿನ ಭಾಗದಲ್ಲಿ. ಅಲ್ಲಿಯವರೆಗೂ ನಮಸ್ಕಾರ. Rashtra Kranti News, ನಾವು ನಿಮ್ಮೊಂದಿಗೆ.